ಬೇಸಿಗೆಯಲ್ಲಿ ಮಹಿಳೆ ಮತ್ತು ಮಕ್ಕಳ ಆರೋಗ್ಯದ ಕಾಳಜಿ ಈ ಕುರಿತು ಭಾಷಣ ಹಾಗೂ ಭಾವಗೀತೆಯನ್ನು ಆಲಿಸಲಿದ್ದೀರಿ. ಮೊದಲಿಗೆ ಕೇಳಿ ಬೇಸಿಗೆಯಲ್ಲಿ ಮಹಿಳೆ ಮತ್ತು ಮಕ್ಕಳ ಆರೋಗ್ಯದ ಕಾಳಜಿ ಕುರಿತು ಮಾತನಾಡುತ್ತಾರೆ ಆಯುರ್ವೇದ ತಜ್ಞರಾದ ಡಾಕ್ಟರ್ ಬಿ ರೂಪಾಬಾಯಿ.
ಆಯುರ್ವೇದದಲ್ಲಿ ಅಷ್ಟಾಂಗ ಆಯುರ್ವೇದವನ್ನು ಎಂಟು ಅಂಗಗಳಲ್ಲಿ ಆಯುರ್ವೇದವನ್ನು ವಿವರಿಸಿರ್ತಾರೆ. ಅದನ್ನು ಕಾಯ, ಬಾಲ, ಗ್ರಹ, ಊರ್ಧ್ವಾಂಗ, ಶಲ್ಯ, ದಂಷ್ಟ್ರ, ಜರ, ವೃಷ ಹೀಗೆ ಎಲ್ಲ ಎಂಟು ಅಂಗಗಳಲ್ಲಿ ಆಯುರ್ವೇದದಲ್ಲಿ ಸ್ವಾಸ್ಥ್ಯದ ಬಗ್ಗೆನೇ ಹೆಚ್ಚು ಹೇಳಿರ್ತಾರೆ. ರೋಗ ನಿವಾರಣೆ ಬಗ್ಗೆ ನಂತರ ಹೇಳ್ತಾರೆ. ಕಾರಣ, ಆಯುರ್ವೇದದ ಮೂಲ ಉದ್ದೇಶ ಸ್ವಾಸ್ಥ್ಯಸ್ಯ ಸ್ವಾಸ್ಥ್ಯ ರಕ್ಷಣಂ, ಅಂದರೆ ನಾವು ಮೊದಲು ಆರೋಗ್ಯವಾಗಿ ಹೇಗಿರಬೇಕು ಅಂತ ಹೇಳುತ್ತೆ. ಈಗ ಚರಕ, ಸುಶ್ರುತ, ವಾಗ್ಭಟರಂತಹ ಮಹಾನ್ ಆಯುರ್ವೇದ ಗ್ರಂಥಗಳಲ್ಲಿ ಸೂತ್ರಸ್ಥಾನ ಎಂಬಂತಹ ಒಂದು ಭಾಗದಲ್ಲಿ ಎಲ್ಲರೂ ಹೇಳುವಂಥದ್ದು ಒಂದೇ, ನಮ್ಮ ದಿನನಿತ್ಯದ ಜೀವನ ಶೈಲಿ ಆರೋಗ್ಯವಾಗಿರಬೇಕಾದ್ರೆ ಪಾಲಿಸಬೇಕಾದಂತಹ ಸರ್ವೇ ಸಾಮಾನ್ಯ ನಿಯಮಗಳೇನು ಅಂತ. ಅದರಲ್ಲಿ ಮುಖ್ಯವಾಗಿ ರೋಗ ಬಾರದಂತೆ ರೋಗವನ್ನು ತಡೆಗಟ್ಟುವಲ್ಲಿ, ಹಾಗೆ ಆರೋಗ್ಯವನ್ನು ಕಾಪಾಡುವಲ್ಲಿ ಮತ್ತು ನಮಗೆ ಇರುವಂತಹ ಆರೋಗ್ಯವನ್ನು ಇನ್ನೂ ಹೇಗೆ ಉತ್ತಮವಾಗಿಟ್ಟುಕೊಳ್ಬಹುದು, ಹಾಗೆ ನಾವು ದೀರ್ಘಾಯುಷ್ಯಗಳಾಗಿ ಹೇಗಿರ್ಬೋದು ಅನ್ನುವಂತಹ ತತ್ವವನ್ನು ಒಳಗೊಂಡಿರುತ್ತೆ. ಅದರಲ್ಲೂ ಈಗ ಕಾಲಾನುಸಾರ ಅಂದರೆ ಋತುಗಳಿಗನುಸಾರ ನಮ್ಮ ದಿನನಿತ್ಯದ ಆಚರಣೆ ಹೇಗಿರಬೇಕು, ಪ್ರತಿನಿತ್ಯ ಬೆಳಗ್ಗೆಯಿಂದ ರಾತ್ರಿಯವರೆಗೆ ನಮ್ಮ ನಡೆ, ನಮ್ಮ ನುಡಿ, ಆಹಾರ, ಆಚಾರ, ವಿಚಾರ, ವಿಹಾರ ಎಲ್ಲವನ್ನೂ ತಿಳಿಸುವಂಥದ್ದು ಆಯುರ್ವೇದ ಆಗಿದೆ. ಹಾಗಾಗಿ ಅದು ಮಹಿಳೆ ಇರಲಿ, ಪುರುಷ ಇರಲಿ, ಮಕ್ಕಳಿರಲಿ, ವೃದ್ಧರಿರಲಿ, ನಾವು ಹೇಗಿರಬೇಕು ಅಂತ ತಿಳಿಸ್ಕೊಳ್ಳೋದು ಸಾಮಾನ್ಯವಾಗಿ ಪಾಲಿಸಬೇಕಾದಂತಹ ನಿಯಮವನ್ನು ಹೇಳುವಂಥದ್ದು ಆಯುರ್ವೇದ ಆಗಿದೆ. ಅತ್ಯಂತ ಅವಶ್ಯಕತೆ ಏನೆಂದರೆ ಇಲ್ಲಿ ಇದರ ಪರಿಣಾಮ ನಮ್ಮ ಆರೋಗ್ಯದ ಮೇಲೆ ಆಗಿ ನಾವು ನಾನಾ ರೀತಿಯ ಜೀವನ ಶೈಲಿಯ ರೋಗಗಳಿಗೆ ತುತ್ತಾಗ್ತೇವೆ. ಇವತ್ತು ಜಗತ್ತಿನಲ್ಲಿ ಇದೊಂದು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ಇದಕ್ಕೆ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಅಂತ ಹೇಳ್ತಾರೆ. ಅಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುವ ರೋಗ ಇದಲ್ಲ. ಇದು ನಮ್ಮ ಜೀವನ ಶೈಲಿಯಲ್ಲಿ ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಋಷಿಮುನಿಗಳು ಹೇಳಿದಂತಹ ಅನಾರೋಗ್ಯಕರ ಆಹಾರ ಸೇವನೆ ಅಭ್ಯಾಸಗಳು ಅಥವಾ ಆರೋಗ್ಯ ಸ್ವಾಸ್ಥ್ಯ ರಕ್ಷಣೆಯ ಪಾಲನೆಯಲ್ಲಿ ಎಷ್ಟು ಮಹತ್ವದ ಪಾತ್ರವನ್ನು ಮಾಡಿದೆ ಎಂಬುದಕ್ಕೆ ಹೇಳ್ತಾರೆ. ಒಂದು ಶ್ಲೋಕದ ಮೂಲಕ ಇದನ್ನು ವಿವರವಾಗಿ ಹೇಳ್ತಾರೆ. ನಿತ್ಯಂ ಹಿತಾಹಾರ ವಿಹಾರ ಸೇವಿ ಸಮೀಕ್ಷಕಾರಿ ವಿಷಯೇ ಸ್ವಸಕ್ತಃ ದಾತಾ ಸಮಃ ಸತ್ಯಪರಃ ಕ್ಷಮಾವಾನ್ ಆಪ್ತೋಪಸೇವಿ ಭವತ್ಯರೋಗಃ.
ಅಂದರೆ ಆರೋಗ್ಯ ಸಂರಕ್ಷಣೆಯಲ್ಲಿ ಮನುಷ್ಯ ದಿನನಿತ್ಯ ಪಾಲಿಸಬೇಕಾದಂತಹ ಆಹಾರ ವಿಹಾರ ನಿಯಮಗಳನ್ನು, ಅಂದರೆ ದಿನಚರಿ ಅಂತಲೂ ಕಾಲಕ್ಕನುಸಾರ ಋತುಗಳಿಗನುಸಾರ ಮಾಡುವಂಥ ಆಹಾರ ವಿಹಾರಗಳ ಬದಲಾವಣೆಯಲ್ಲಿನ ಪಾಲನೆಗೆ ಋತುಚರ್ಯೆಯಂತಲೂ ವಿವರಿಸಿರ್ತಾರೆ. ಪ್ರತಿಯೊಬ್ಬ ಸ್ತ್ರೀ ಪುರುಷರು ತಮ್ಮ ಜನನ, ಬಾಲ್ಯಾವಸ್ಥೆ, ಕೌಮಾರ್ಯಾವಸ್ಥೆ ಮತ್ತು ಯೌವನಾವಸ್ಥೆಯಲ್ಲಿ, ಪ್ರೌಢಾವಸ್ಥೆಯಲ್ಲಿ, ಮುಪ್ಪಿನವಸ್ಥೆಯಲ್ಲಿ ಅಂದರೆ ವೃದ್ಧಾಪ್ಯದಲ್ಲೂ ಕೂಡ ಈ ನಿಯಮಗಳನ್ನು ಪಾಲಿಸಿದ್ದೇ ಆದರೆ ಆರೋಗ್ಯವನ್ನು ಕಾಪಾಡಿಕೊಂಡು ದೀರ್ಘಾವಧಿಯ ಒಂದು ಜೀವನವನ್ನು ನಡೆಸಬಹುದು. ಬೇಸಿಗೆ ಕಾಲ ಪ್ರಾರಂಭ ಆಗಿದೆ. ಶಾಸ್ತ್ರಜ್ಞರು ವರ್ಷ, ಶರದ್, ಹೇಮಂತ ಋತುಗಳನ್ನು ದಕ್ಷಿಣಾಯನ ಅಂತಲೂ ಮತ್ತೆ ಶಿಶಿರ, ವಸಂತ, ಗ್ರೀಷ್ಮ, ಉತ್ತರಾಯಣ ಅಂತಲೂ ಕರೀತಾರೆ. ಈಗ ವಸಂತ ಋತು ಅಂದರೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢಗಳನ್ನು ಬಿಸಿಲ್ಗಾಲ ಅಂತ ನಾವು ಪರಿಗಣಿಸಿದ್ರೆ ಬೇಸಿಗೆ ಈಗಾಗಲೇ ಪ್ರಾರಂಭ ಆಗಿದೆ. ವಿವಿಧ ಜಿಲ್ಲೆಗಳಲ್ಲಿ ನೋಡ್ತೇವಲ್ಲ, ತಾಪಮಾನ ಕಳೆದ ಹಲವಾರು ವರ್ಷಗಳಿಗಿಂತ ಹೆಚ್ಚಾಗ್ತಾ ಇದೆ. ಜನರು ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಬೇಕಾದದ್ದು ಬಹಳ ಮುಖ್ಯ. ಈಗಾಗಲೇ ಹವಾಮಾನ ಇಲಾಖೆ ಕೂಡ ಉರಿ ಬೇಸಿಗೆ ಕುರಿತು ಎಚ್ಚರಿಕೆ ಕೊಡ್ತಾ ಇದೆ. ಇನ್ನು ಉತ್ತರ ಕರ್ನಾಟಕದವರಿಗೆ ಹೇಳಬೇಕಂದ್ರೆ ಎರಡೇ ಕಾಲ, ಒಂದು ಅತಿಯಾದ ಬಿಸಿಲು ಕಾಲ, ಒಂದು ಸ್ವಲ್ಪ ಬಿಸಿಲಿನ ಕಾಲ ಅಂತಾನೆ ಹೇಳ್ಬೋದು. ಆದ ಕಾರಣ ನಾವೆಲ್ಲರೂ ಬೇಸಿಗೆಯಲ್ಲಿ ವಿಶೇಷವಾಗಿ ಕುಟುಂಬದ ಜವಾಬ್ದಾರಿಯನ್ನು ವಹಿಸಿಕೊಂಡಿರುವಂತಹ ಈ ಮಹಿಳೆ ಸ್ತ್ರೀಗೆ ಅಂದರೆ ತಾಯಿಯಾದವಳು ಹೆಚ್ಚಿನ ಕಾಳಜಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಮನೆಯಲ್ಲಿ ತಯಾರು ಮಾಡುವ ಆಹಾರ ಪದಾರ್ಥ, ಅವುಗಳ ಆರೋಗ್ಯದ ಕಡೆ ಹೇಗೆ ಸ್ವತಃ ಗಮನ ತೆಗೆದುಕೊಂಡು, ಕುಟುಂಬದಲ್ಲಿ ವಯಸ್ಸಾದವರು ಇರ್ತಾರೆ, ಮಕ್ಕಳು ಇರ್ತಾರೆ, ಯಾವ ರೀತಿಯ ಅವರ ಆಹಾರ ವಿಹಾರದಲ್ಲಿ ಬದಲಾವಣೆ ಮಾಡ್ಕೋಬೇಕು, ಇದನ್ನು ಕಾಳಜಿ ವಹಿಸಬೇಕು. ಈಗ ನಮ್ಮ ದಿನಚರಿ ಹೇಗಿರ್ಬೇಕು, ಹಾಗಾದರೆ ನಮ್ಮ ಆಹಾರ ವಿಹಾರ ಹೇಗಿರಬೇಕು, ನಮ್ಮ ಮಕ್ಕಳ ಆರೋಗ್ಯದ ದೃಷ್ಟಿಯಿಂದ ಯಾವ ರೀತಿ ಕಾಳಜಿ ತಗೊಳ್ಬೇಕು, ಇದನ್ನು ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಈಗ ನೋಡಿ, ಸರ್ವೇ ಸಾಧಾರಣ ದಿನಚರಿಯಲ್ಲಿ ಹೇಳಿದಂತೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಬೇಕಂತಾರೆ. ಕನಿಷ್ಠ ಪಕ್ಷ ಬೆಳಗ್ಗೆ ಬೇಗ ಎದ್ದು ಹಲ್ಲುಜ್ಜುವಂಥದ್ದು, ಇವೂ ಕೂಡ ಒಂದು ಆರೋಗ್ಯದ ಸ್ವಾಸ್ಥ್ಯದ ರಕ್ಷಣೆಯಲ್ಲಿ ಮಹತ್ವ ಪಾತ್ರವನ್ನು ವಹಿಸಿದೆ. ನಾಲ್ಗೆ ಸ್ವಚ್ಛ ಮಾಡ್ಕೊಳ್ಳೋದು, ಬಾಯಿ ಮುಕ್ಕಳಿಸುವಂಥದ್ದು, ಅಭ್ಯಂಗ ಸ್ನಾನ, ಇವೆಲ್ಲವೂ ಕೂಡ ಬೆಳಗ್ಗೆ ದಿನನಿತ್ಯ ರೊಟೀನಾಗಿ ಮಾಡುವಂಥದ್ದು. ಒಂದು ವ್ಯಾಯಾಮದ ಒಂದು ನಿಟ್ಟಿನಲ್ಲಿ ವಾಕಿಂಗ್ ಕೂಡ ಮಾಡುವಂಥದ್ದು, ಇದೆಲ್ಲವೂ ಕೂಡ ಮಾಡೋದು ಅಗತ್ಯ ಇದೆ. ಈಗ ಸ್ನಾನ, ಸ್ನಾನವನ್ನು ಆಯುರ್ವೇದದಲ್ಲಿ ಒಂದು ಪವಿತ್ರ ಕಾರ್ಯ ಅಂತ ಪರಿಗಣಿಸಿದ್ದಾರೆ. ಪ್ರತಿನಿತ್ಯ ಮಾಡಬೇಕಾದ ಕಾರ್ಯ ಇದು. ಅಂದರೆ ಕೇವಲ ಸ್ನಾನದಿಂದಲೇ ವಿಶೇಷವಾಗಿ ಮನುಷ್ಯನ ಆಯುಷ್ಯ, ಶಕ್ತಿ, ಓಜಸ್ಸು ಹೆಚ್ಚಾಗತ್ತೆ ಅಂತ ಹೇಳಿದ್ದಾರೆ. ಈಗ ಯಾಕಂದರೆ ಬೇಸಿಗೆಯಲ್ಲಿ ನೋಡ್ತೀವಿ, ದಣಿವು, ಬೆವರು, ಸ್ನಾನ ಇದೆಲ್ಲವನ್ನ ಕಲ್ಮಶಗಳನ್ನು ನಿವಾರಿಸುವಂಥದ್ದಾಗಿದೆ. ಬೇಸಿಗೆಯಲ್ಲಿ ಯಾವ ರೀತಿಯ ಒಂದು ಸ್ನಾನಕ್ಕೆ ಮಹತ್ವವನ್ನು ಕೊಡ್ತಾರೆ, ನೀರನ್ನು ಯಾವ ರೀತಿ ಉಪಯೋಗಿಸ್ಬೇಕು, ಅದು ಕೂಡ ಒಂದು ವಿಶೇಷ ಇದೆ. ಚಳಿಗಾಲದಲ್ಲಂದ್ರೆ ಉಷ್ಣೋದಕ ಸ್ನಾನ ಶ್ರೇಷ್ಠ ಅಂತ ಹೇಳಿದ್ದಾರೆ. ಬೇಸಿಗೆಯಲ್ಲಿ ವಿಶೇಷವಾಗಿ ತಲೆಗೆ ತಣ್ಣೀರಿನ ಸ್ನಾನ ಶ್ರೇಷ್ಠ. ಸರ್ವೇ ಸಾಮಾನ್ಯ ಸ್ನಾನಕ್ಕೂ ತಣ್ಣೀರು ಬಳಸುವುದು ಬಹಳ ಉತ್ತಮ. ಆದರೆ ವ್ಯಾಧಿಗ್ರಸ್ತ ಅಂದರೆ ಸ್ವಲ್ಪ ರೋಗ ಇರುವ ವ್ಯಾಧಿಯಿಂದ ಅವನು ನರಳುತ್ತಾ ಇದ್ದಾಗ ಅವನಿಗೆ ಬಲಾಬಲ ನೋಡಿ ಸ್ವಲ್ಪ ಬಿಸಿ ನೀರು ಅಥವಾ ಬೆಚ್ಚಗಿನ ಸ್ನಾನವನ್ನು ಮಾಡಿಸೋದು ಉತ್ತಮ.
ಇನ್ನು ಈಗ ಸ್ನಾನಕ್ಕೆ ಬಳಸುವಂಥ ಸಾಬೂನು ಇತ್ಯಾದಿಗಳಿಗಿಂತ ಕಡಲೆ ಹಿಟ್ಟು, ಸೀಗೆಕಾಯಿ, ಅಂಟ್ವಾಳದ ಕಾಯಿ ಸುಲಭವಾಗಿ ಸಿಗುವಂಥದ್ದು. ಈಗ ಚಿಗರೆ ಪುಡಿ ಇವು ಬಹಳ ಉತ್ತಮ ಇದೆ. ಬೇಸಿಗೆಯಲ್ಲಿ ಕೆಲವು ಕಡೆ ಉಠಣೆ ಎಂಬ ಪುಡಿಯನ್ನು ಕೂಡ ಬಳಸುವಂಥ ಪದ್ಧತಿ ಉಂಟು. ಇನ್ನು ಮಕ್ಕಳಿಗೆ ಈಗ ಸ್ನಾನಕ್ಕೆ ಆದಷ್ಟು ಹಾಲು ಮತ್ತು ಕಡಲೆ ಹಿಟ್ಟು ಬಳಸಿದಂತಹ ಒಂದು ಮಿಶ್ರಣವನ್ನು ಸ್ನಾನ ಮಾಡಿಸಿದರೆ ಉತ್ತಮ ಇರುತ್ತೆ. ಯಾಕಂದರೆ ಇದರಿಂದ ಚರ್ಮ ರೋಗಗಳು ಕೂಡ ಕಡಿಮೆ ಆಗುತ್ತೆ. ಯಾಕೆಂದರೆ ಬೇಸಿಗೆಯಲ್ಲಿ ವಿಶೇಷವಾಗಿ ಅತಿಯಾದ ಬೆವರು ಬರೋದು, ಚರ್ಮ ರೋಗಗಳು ಸರ್ವೇ ಸಾಮಾನ್ಯ. ಹಾಗಾಗಿ ಮೊಡವೆ, ಗುಳ್ಳೆ, ಬೆವರು ಸಾಲೆ, ರ್ಯಾಷಸ್ ಅಂತೀವಿ, ಅಂದರೆ ದದ್ದು, ಇದೆಲ್ಲವೂ ಕೂಡ ಈ ಕೇವಲ ಔಷಧಗಳನ್ನು ಉಪಯೋಗಿಸಿ ಸ್ನಾನ ಮಾಡೋದ್ರಿಂದ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಕಾಲದಲ್ಲಿ ಕೆಲವು ಆರೋಗ್ಯದ ರಕ್ಷಣೆಯ ದೃಷ್ಟಿಯಿಂದ ನಾಲ್ಕು ಬೇವಿನ ಎಲೆಗಳನ್ನು ಕೂಡ ನೀರಿಗೆ ಹಾಕೊಂಡು ಸ್ನಾನ ಮಾಡಿದ್ರೆ ಬಹಳ ಉತ್ತಮ. ಸ್ನಾನ ನಂತರ ಶುಭ್ರವಾದ ಒಂದು ಹಗುರವಾದ ಹತ್ತಿ ಬಟ್ಟೆ ಧರಿಸುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತೀವಿ, ಹೆಣ್ಣು ಮಕ್ಕಳು ಜೀನ್ಸ್ ಪ್ಯಾಂಟು, ಟೀ ಶರ್ಟು ಇಂಥದ್ದೆಲ್ಲ ಹಾಕೊಂಡು ಹೋಗ್ತಾರೆ. ಇದರಿಂದ ಅನೇಕ ಚರ್ಮ ರೋಗಗಳನ್ನು ಬರುವಂಥದ್ದು ನಾವು ಕಾಣ್ಬೋದು. ಅಂದರೆ ಕೇವಲ ಶಾರೀರಿಕ ಶುದ್ಧಿ ಅಲ್ಲ, ಅದರ ನಂತರ ನಾವು ಮಾನಸಿಕ ಶುದ್ಧಿಗೂ ಕೂಡ ಆಯುರ್ವೇದ ಅತ್ಯಂತ ಮಹತ್ವವನ್ನು ಕೊಟ್ಟಿದೆ. ಸ್ನಾನ ನಂತರ ಒಂದು ಪ್ರಾರ್ಥನೆ, ಪೂಜೆ, ದೇವರ ಪೂಜೆ, ಶ್ಲೋಕ, ಜಪ ಇವು ಕೂಡ ನಮ್ಮ ಮನಸ್ಸನ್ನು ಕೂಡ ಶುದ್ಧಿ ಮಾಡುತ್ತೆ ಮತ್ತು ಮನಸ್ಸನ್ನ ಆಹ್ಲಾದಕರ ಅಂದರೆ ಸಂತೋಷವಾಗಿಡುತ್ತೆ. ಇದ್ರ ಜೊತೆಗೆ ಸ್ನಾನ ನಂತರ ಪ್ರಾತಃ ಕಾಲದ ಉಪಹಾರ ಸ್ವಲ್ಪ ಲಘುವಾಗಿರಲಿ. ಮಕ್ಕಳಿಗೂ ಕೂಡ ಅಷ್ಟೇ. ಯಾಕಂದರೆ ತುಂಬ ಗಟ್ಟಿಯಾದ ಜೀರ್ಣಕ್ಕೆ ಅತಿ ಕಷ್ಟವಾದಂತಹ ಗುರು ಅಂತಾರೆ, ಕಠಿಣವಾದ ಆಹಾರವನ್ನು ಸೇವಿಸೋದು ಬೇಡ. ಮನೆಯಲ್ಲೇ ತಯಾರು ಮಾಡಿದಂತಹ ಬಿಸಿಯಾದ, ರುಚಿಯಾದ, ಸ್ವಚ್ಛವಾದ, ಶುಚಿಯಾದ, ಪೌಷ್ಟಿಕವಾದ ಆಹಾರವನ್ನು ತಾಯಿಯಾದವಳು ಕುಟುಂಬಕ್ಕೆ ಕೊಡೋದು ಅಗತ್ಯ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಬೇಕ್ರಿ ಐಟಮ್ಸು, ಪಿಜ್ಜಾ, ಬರ್ಗರು ಈ ಥರ ಆಹಾರದ ಕಡೆ ಗಮನವನ್ನು ಕಡಿಮೆ ಮಾಡಿಸಿದರೆ ಬಹಳ ಒಳ್ಳೆಯದಿರುತ್ತೆ. ಇನ್ನು ಮಕ್ಕಳಿಗೆ, ಮಹಿಳೆಯರಿಗೆ ಯಾವ ರೀತಿಯ ಆಹಾರ ಈ ಒಂದು ವಿಸರ್ಗ ಕಾಲದಲ್ಲಿ ಅತ್ಯಂತ ಉಪಯುಕ್ತ ಅಂದರೆ ವಸಂತ, ಗ್ರೀಷ್ಮ ಮತ್ತು ವರ್ಷ ಋತುವನ್ನು ವಿಸರ್ಗ ಕಾಲ ಅಂತ ಕರೀತಾರೆ. ಯಾಕಂದ್ರೆ ಈ ಕಾಲದಲ್ಲಿ ನಮ್ಮ ಶಕ್ತಿ ಬಹಳ ಕಡಿಮೆ ಆಗಿರುತ್ತೆ. ಶರದ್ ಹೇಮಂತ ಶಿಶಿರದಲ್ಲಿ ಆದಾನ ಕಾಲದಲ್ಲಿ ಶಕ್ತಿ ಬಹಳ ಇರುತ್ತೆ. ಈ ಕಾಲದಲ್ಲಿ ಪ್ರತಿಯೊಬ್ಬ ವ್ಯಕ್ತಿದು ತುಂಬಾ ಬಲಕ್ಷಮತೆ ಅಂದ್ರೆ ಶಕ್ತಿಯ ಕ್ಷಮತೆ ಒಂದು ಚಳಿಗಾಲಕ್ಕೆ ತುಲನೆ ಮಾಡಿದ್ರೆ ಬಹಳ ಅರ್ಧದಷ್ಟಿರುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಈ ಸಮಯದಲ್ಲಿ ಆಹಾರ, ನೀರು, ವಿಹಾರಗಳಿಗೆ ಅತ್ಯಂತ ಮಹತ್ವವನ್ನು ಕೊಡ್ತಾರೆ. ಕೇವಲ ಆಹಾರದಲ್ಲೇ ಪ್ರಸ್ತುತ ಈ ಬೇಸಿಗೆಯಲ್ಲಿ ವಿಶೇಷವಾಗಿ ಮಕ್ಕಳ ಮತ್ತು ಮಹಿಳೆಯ ಆರೋಗ್ಯ ರಕ್ಷಣೆಯನ್ನ ನಾವು ಹೇಗೆ ಮಾಡಬಹುದು? ಈಗ ನೋಡಿ, ವಸಂತ ಬಂದ ಋತುಗಳ ರಾಜ ತಾ ಬಂದ ಎಂಬ ಕವಿಗಳ ವಾಣಿ ಇದೆಯಲ್ಲ, ಗಿಡ ಮರಗಳೆಲ್ಲ ಹೂ ಹಣ್ಣುಗಳಿಂದ ಕಂಗೊಳಿಸ್ತಾ ಇರುತ್ತೆ. ಉದ್ಯಾನವನದಲ್ಲಿ ಪಕ್ಷಿಗಳು ಹೂಗಳನ್ನು ನೋಡೋದೇ ಒಂದು ಸೊಬಗು. ಈ ಸಮಯದಲ್ಲಿ ಮಕ್ಕಳಿಗೆ ಶಾಲೆಗಳಿಗೆ ರಜಾ, ಮುದ ತಾಯಂದರಿಗೆ ಒಂದು ಓದು ಅಥವಾ ಬೇರೆಯ ಒಂದು ಕಾರ್ಯದಲ್ಲಿ ಜಂಜಾಟಗಳಿಂದ ಸ್ವಲ್ಪ ನಿಟ್ಟುಸಿರು ಬಿಡುವಂತಾಗಿರುತ್ತೆ. ಅದ್ರ ಜೊತೆಗೆ ಮಕ್ಕಳದ ಆರೋಗ್ಯ ಬಗ್ಗೆ, ತನ್ನ ಮನೆಯ ಎಲ್ಲರ ಕುಟುಂಬದ ಕಾಳಜಿ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ಕೊಡಬೇಕಾದಂಥ ಸಂದರ್ಭ ಅಂತ ಹೇಳ್ಬೋದು.
ಹೇಮಂತ ಋತುವಿನಲ್ಲಿ ಚಳಿ ಇರುತ್ತೆ. ಆ ಒಂದು ಕಾಲದಲ್ಲಿ ಸಂಚಯವಾದ ಒಂದು ಕಫ ಈ ವಸಂತನ ಬಿಸಿಲಿಗೆ ಕರಗಿ ಸ್ವಲ್ಪ ಕಫ ರೋಗದ ತೊಂದರೆಗಳು ಅಂದರೆ ನೆಗಡಿ, ಕೆಮ್ಮು ಸಹಜವಾಗಿ ಬರೋದಿರುತ್ತೆ. ಅದರಿಂದ ಇದಕ್ಕೆ ಕೆಲವು ಹೊಟ್ಟೆಯ ರೋಗಗಳು ಬರ್ಬೋದು, ಅಂದರೆ ಅಜೀರ್ಣ, ಜೀರ್ಣಶಕ್ತಿ ಕಡಿಮೆ ಆಗಿರುತ್ತೆ, ಅಂಥವು ಕಾಣಿಸ್ಕೊಳ್ಬಹುದು. ಹಾಗಾಗಿ ಈ ಸಂದರ್ಭದಲ್ಲಿ ಯಾವ ಆಹಾರ ಅಂದರೆ ತರಕಾರಿ ಹಣ್ಣುಗಳನ್ನು ಸೇವಿಸ್ಬೋದು. ಇದನ್ನು ನೋಡೋಣ. ಕಟುತಿಕ್ತ ಕಷಾಯ ಅಂತಾರೆ, ಅಂದರೆ ಸ್ವಲ್ಪ ಕಹಿ, ಒಗರು, ಸ್ವಲ್ಪ ಖಾರ, ಇಂತಹ ಗುಣದ ಆಹಾರವನ್ನು ಸೇವಿಸಬೇಕಂತ ಹೇಳಿದ್ದಾರೆ. ತರಕಾರಿಗಳಲ್ಲಿ ಯಾವ ತರಕಾರಿ ಬಳಸ್ಬೋದು? ಈಗ ಪಡವಲಕಾಯಿ, ಸೋರೆಕಾಯಿ, ಸಹಜವಾಗಿ ನೈಸರ್ಗಿಕವಾಗಿ ಈ ಕಾಲದಲ್ಲಿ ಕುಂಬಳಕಾಯಿ ಇಂತಹ ಒಂದು ತರಕಾರಿಗಳು ಸಿಗುತ್ತೆ. ಇದರಿಂದ ತಯಾರಿಸಿದಂಥ ಆಹಾರ ಪದಾರ್ಥ. ಇನ್ನು ಹಣ್ಣುಗಳು, ನೆಲ್ಲಿಕಾಯಿ, ಮಾವಿನ ಹಣ್ಣು, ಬೇಲದ ಹಣ್ಣು, ಕಲ್ಲಂಗಡಿ, ಕರ್ಬೂಜ, ದಾಳಿಂಬೆ ಇತ್ಯಾದಿ ಹಣ್ಣುಗಳು ಹೇರಳವಾಗಿ ಸಿಗುತ್ತೆ. ಅಂದರೆ ನೈಸರ್ಗಿಕವಾಗಿ ಕಾಲಕ್ಕನುಸಾರ ಸಿಗುವಂಥ ಹಣ್ಣುಗಳು. ಇನ್ನು ಆಹಾರ ಪದಾರ್ಥದಲ್ಲಿ ಈಗ ಕುಚಲಕ್ಕಿ ಅಂತ ಹೇಳ್ತಾರೆ ಅಥವಾ ಕೆಂಪಕ್ಕಿ, ಅಂದರೆ ಅನ್ಪಾಲಿಶ್ಡ್ ರೈಸ್ ಅಂತ ಹೇಳ್ಬೋದು. ಆಯಾಯ ಪ್ರದೇಶಕ್ಕನುಸಾರ ಬಳಸುವಂಥದ್ದು. ಇನ್ನು ಹಣ್ಣುಗಳಿಂದ ತಯಾರಿಸಿದಂಥ ಕಾಲಕ್ಕನುಸಾರ ಸಿಗುವ ರಸ ಅಂದರೆ ಹಣ್ಣುಗಳ ರಸವನ್ನು ಬಳಸುವಂಥದ್ದು. ಇನ್ನು ವಿಹಾರ ಅಂತ ಹೇಳ್ತೀವಿ. ಕಡಿಮೆ ಪಕ್ಷ ಅಂದರೆ ಈ ಕಾಲದಲ್ಲಿ ನಾವು ವ್ಯಾಯಾಮವನ್ನು ಸ್ವಲ್ಪ ಮಟ್ಟಿಗೆ ಮಾಡಬೇಕು. ಯಾಕಂದರೆ ಈ ಕಾಲದಲ್ಲಿ ನಮ್ಮ ಶಕ್ತಿ ಅರ್ಧದಷ್ಟು ಕಡಿಮೆ ಆಗಿರೋದ್ರಿಂದ ನಮ್ಮ ದಿನನಿತ್ಯದ ವೈಯಕ್ತಿಕ ವ್ಯಾಯಾಮಕ್ಕಿಂತ ಸ್ವಲ್ಪ ಅರ್ಧದಷ್ಟು ಮಾಡೋದು ಒಳ್ಳೆಯದು. ಸ್ವಲ್ಪ ನಮ್ಮ ಹೂತೋಟಗಳಿದ್ದರೆ ಸಂಜೆ ನಂತರ ಸುಗಂಧ ದ್ರವ್ಯಗಳನ್ನು ಹಚ್ಕೊಂಡು ಬೇಸಿಗೆ ಕಾಲದಲ್ಲಿನ ಒಂದು ಈ ಬೆವರು, ದೌರ್ಗಂಧ್ಯ, ಆ ಮನಸ್ಸಿನ ಒಂದು ಆ ಕ್ಲೇಶವನ್ನು ಕಳ್ಕೊಳ್ಳಿಕ್ಕೆ ಹೂದೋಟದಲ್ಲಿ ವಿಹಾರ ಮಾಡೋದು ಅತ್ಯಂತ ಒಳ್ಳೆಯದು. ಇನ್ನು ಪುಷ್ಟಿಕರವಾದ ಆಹಾರ ಸೇವನೆ ಅಂತ ಹೇಳ್ತಾರೆ. ಅಂದರೆ ಈ ಕಾಲದಲ್ಲಿ ಹುಳಿ ಅಥವಾ ಸಿಹಿ ಪದಾರ್ಥವನ್ನು ಹೇರಳವಾಗಿ ಸೇವಿಸ್ಬೋದು. ಯಾಕಂದರೆ ಈ ಕಾಲದಲ್ಲಿ ಮಾವಿನ ಹಣ್ಣು ಸಿಗುತ್ತಲ್ಲ, ಹಾಗಾಗಿ ಅತ್ಯಂತ ಶ್ರೇಷ್ಠವಾದ ಕಾಲಕ್ಕನುಸಾರ ಹಣ್ಣಂದ್ರೆ ಮಾವು. ಹಾಗೆ ದೇಹ ಶುದ್ಧಿಗೆ ಆಯುರ್ವೇದದಲ್ಲಿ ಹೇಳ್ತಾರೆ. ಅಂದರೆ ಇದನ್ನ ಆಯುರ್ವೇದ ವೈದ್ಯರ ಮೇರೆಗೆ ಕಫ ಶುದ್ಧಿಗಾಗಿ ವಮನ ಅಂತಾರೆ. ಅಂದರೆ ಕಫ ಹೆಚ್ಚಾಗಿದ್ದರೆ ಅದನ್ನು ವಾಂತಿ ಮೂಲಕ ತೆಗೆಸ್ಕೋಬೋದು. ಇದು ಕಾಲಕ್ಕನುಸಾರ ಮಾಡುವಂಥ ಒಂದು ಶೋಧನ ಕರ್ಮ ಅಂತ ಹೇಳಿದ್ದಾರೆ. ಬೇಸಿಗೆ ಇನ್ನೂ ಹೆಚ್ಚಾಗ್ತಾ ಬಂದಾಗ ಸೂರ್ಯನ ತಾಪ ತುಂಬ ಅಧಿಕವಾಗ್ತಾ ಬರುತ್ತೆ, ಉಷ್ಣತೆ ಜಾಸ್ತಿ ಆಗುತ್ತೆ. ಬಿಸಿಲಿನ ತಾಪ ಹೆಚ್ಚಾದಾಗ ವಾತಾವರಣದಲ್ಲಿ ಒಣ ಹವೆ ಜಾಸ್ತಿ ಆಗುತ್ತೆ. ಆಗ ವಾತ ಕೂಡ ಜಾಸ್ತಿ ಆಗೋ ಸಂದರ್ಭ ಇರುತ್ತೆ. ತುಂಬ ಸುಸ್ತಾಗತ್ತೆ, ಆಯಾಸ, ಬೆವರು, ದೇಹದ ದೌರ್ಗಂಧ್ಯ, ಅಂದರೆ ಶರೀರದಲ್ಲಿ ನೀರಿನ ಅಂಶದ ಕೊರತೆ ಸಹ ಕಂಡುಬರುತ್ತೆ. ಹಾಗಾಗಿ ಈ ಕಾಲದಲ್ಲಿ ದ್ರವ ಪದಾರ್ಥ ಅಂದರೆ ತಣ್ಣಗಿನ ಸಿಹಿ ರಸವನ್ನು ಕೊಡುವಂತಹ ಜೀರ್ಣಕ್ಕೆ ಹಗುರವಾದ ಆಹಾರ ಸೇವನೆ ಅತ್ಯಂತ ಒಳ್ಳೆಯದು. ಈ ಕಾಲದಲ್ಲಿ ಹೇಳ್ತಾರೆ ಉಪ್ಪು, ಹುಳಿ, ಖಾರ ಸ್ವಲ್ಪ ಸೇವನೆ ಮಾಡ್ಬೋದು. ಯಾಕಂದರೆ ಈ ಕಾಲದಲ್ಲೇ ಮಾವಿನಕಾಯಿದು ಉಪ್ಪಿನಕಾಯಿ ಅಥವಾ ಬೇರೆ ಆಹಾರವನ್ನು ತಾಯಿ ತಯಾರು ಮಾಡ್ತಾಳೆ. ಮಾವಿನಕಾಯಿ ಪಾನಕ, ಮಾವಿನಕಾಯಿ ಉಪ್ಪಿನಕಾಯಿ, ಈ ರೀತಿ ಬೇರೆ ಬೇರೆ ಪದಾರ್ಥಗಳನ್ನು ತಯಾರಿಸಿ ಕುಟುಂಬದವರಿಗೆ ಕೊಡೋದು ಅತ್ಯಂತ ಶ್ರೇಷ್ಠ. ಹಾಗೆ ತಣ್ಣಗಿನ ಸಿಹಿ ಪ್ರಧಾನವಾದ ದ್ರವ ಪದಾರ್ಥಗಳಿಂದ ತಯಾರಿಸಿದ ಕೋಕಂ ಇರುತ್ತೆ, ಕೋಕಂ ಪಾನಕ, ನಿಂಬೆಹಣ್ಣಿನ ಪಾನಕ, ಸೋಗದೆ ಬೇರು ಕೂಡ ಬಹಳ ಶ್ರೇಷ್ಠ. ಯಾಕಂದರೆ ಸೋಗದೆ ಬೇರಿನ ಪಾನಕ, ಮಾವಿನ ಹಣ್ಣಿನ ಪಾನಕ, ದಾಳಿಂಬೆ ಹಣ್ಣಿನ ಪಾನಕ, ಆಹಾರದಲ್ಲಿ ಅಳ್ಳಿಟ್ಟು ಅಂತ ಹೇಳ್ತಾರೆ. ಕೆಲವು ಕಡೆ ದೇಶಕ್ಕನುಸಾರ ಉತ್ತರ ಕರ್ನಾಟಕದ ಕಡೆ ಜೋಳದ ಒಂದು ಅರಳಿಟ್ಟು ಅಥವಾ ಬೇರೆ ಕಡೆಗಳಲ್ಲಿ ಭತ್ತದ ಅರಳಿಟ್ಟನ್ನು ಸೇವನೆ ಮಾಡೋದು ಉತ್ತಮ. ಯಾಕಂದರೆ ಹಾಲು, ತುಪ್ಪ, ಬೆಲ್ಲ ಹಾಕಿ ಈ ಆಹಾರವನ್ನು ಸೇವಿಸೋದ್ರಿಂದ ತುಂಬ ಲಘು, ಅಂದರೆ ಜೀರ್ಣಕ್ಕೆ ಹಗುರವಾದಂತಹ ಆಹಾರ ಇದಾಗಿರುತ್ತೆ. ಇನ್ನು ಮೊಸರಿನಿಂದ ತಯಾರಿಸಿದ ಪದಾರ್ಥ ಹೆಚ್ಚಾಗಿ ನೋಡ್ತೀವಲ್ಲ, ಈ ಕಾಲದಲ್ಲಿ ದಾನಿಗಳು ಮಜ್ಜಿಗೆ ಮತ್ತು ನೀರಿನ ಅರವಟ್ಟಿಗೆಗಳನ್ನು ಇಟ್ಟಿರ್ತಾರೆ. ಹಾಗಾಗಿ ಮಜ್ಜಿಗೆ ಸೇವನೆ ಕೂಡ ಅತ್ಯಂತ ಶ್ರೇಷ್ಠ. ಕೆಲವರು ಶ್ರೀಖಂಡವನ್ನು ತಯಾರಿಸ್ತಾರೆ, ಅಂದರೆ ಯಾರಿಗೆ ಅನುಕೂಲ ಅದನ್ನು ತಯಾರಿಸಿ ಕೂಡ ಈ ಕಾಲದಲ್ಲಿ ಸೇವಿಸೋದು ಅತ್ಯಂತ ಶ್ರೇಷ್ಠ. ಹಾಗೆ ಬೇಲದ ಹಣ್ಣು ಮತ್ತು ಸಪೋಟ ಹಣ್ಣು, ದ್ರಾಕ್ಷಿ, ಖರ್ಜೂರಗಳನ್ನು ಕೂಡ ಬಳಸ್ಬೋದು. ಇನ್ನು ಸೌತೆಕಾಯಿ, ಸೀಮೆ ಬದನೆಕಾಯಿ, ಮಂಗಳೂರು ಸೌತೆಕಾಯಿ, ಹೀಗೆ ಬೇರೆ ಬೇರೆ, ಯಾಕಂದರೆ ಈಗ ಎಲ್ಲ ಕಡೆಯೂ ಲಭ್ಯವಿರುವಂತಹ ಈ ಕಾಯಿ ಪಲ್ಯಗಳನ್ನು ಕೂಡ ನಾವು ಬಳಸ್ಬೋದು. ಆದರೆ ಗೆಡ್ಡೆ ಗೆಣಸುಗಳನ್ನು ಬಳಸೋದು ಬೇಡ. ಹಾಗೆ ತಂಬುಳಿಗಳನ್ನು ತಯಾರು ಮಾಡ್ತಾರೆ. ಹಲವಾರು ಪ್ರದೇಶಗಳಲ್ಲಿ ಕರ್ನಾಟಕದ್ದು ತಂಬುಳಿಗಳನ್ನು ತಯಾರಿಸುವ ಒಂದು ಬೇಸಿಗೆಯಲ್ಲಿ ಪದ್ಧತಿ ಇದೆ. ಈ ಕಾಲದಲ್ಲಿ ಇದು ಅತ್ಯಂತ ಶ್ರೇಷ್ಠ ಇದೆ. ಹಾಗೆ ಒಂದು ಎರಡು ವಿಷಯಗಳ ಕಡೆ ಗಮನ ಕೊಡೋಣ. ಈ ಕಾಲದಲ್ಲಿ ಅತಿ ವ್ಯಾಯಾಮ ಸಲ್ಲದು, ಬಿಸಿಲಿನಲ್ಲಿ ಓಡಾಡೋದು ಬೇಡ. ಕಾಲಕ್ಕನುಸಾರ ಬೇಸಿಗೆಯಲ್ಲಿ ರಾತ್ರಿ ದೊಡ್ಡದು, ಚಳಿಗಾಲದಲ್ಲಿ ಹಗಲು ದೊಡ್ಡದು. ಹಾಗಾಗಿ ಬೇಸಿಗೆಯಲ್ಲಿ ಸ್ವಲ್ಪ ಮಧ್ಯಾಹ್ನದ ನಿದ್ದೆಯನ್ನು ಮಾಡ್ಬೋದು, ಆದರೆ ದೀರ್ಘಕಾಲದ ನಿದ್ದೆ ಬೇಡ, ಯಾಕಂದರೆ ಅಜೀರ್ಣ ಆಗುವಂಥ ಸಂದರ್ಭ ಇರ್ತದೆ. ಹಾಗೆ ಈ ಕಾಲದಲ್ಲಿ ಸ್ವಲ್ಪ ಸುಗಂಧ ದ್ರವ್ಯಗಳನ್ನು ಉಪಯೋಗಿಸುವಂಥದ್ದು, ಕರ್ಪೂರ, ಚಂದನ, ಉಶಿರ, ಅಂದರೆ ಪರಿಮಳ ಬೀರುವ ದ್ರವ್ಯಗಳನ್ನು ನಾವು ಬಳಸೋದ್ರಿಂದ ನಮಗೆ ಮನಸ್ಸು ಆಹ್ಲಾದಕರವಾಗಿರುತ್ತೆ. ಇನ್ನು ಮಕ್ಕಳ ಬಗ್ಗೆ ಹೇಳಬೇಕಂದ್ರೆ ಮಕ್ಕಳು ಕೂಡ ತುಂಬ ಜಾಗ್ರತೆ ವಹಿಸಬೇಕು. ಯಾಕಂದರೆ ಈ ಕಾಲದಲ್ಲಿ ತಾಪಮಾನದಿಂದ ನಿರ್ಜಲೀಕರಣ ಅಂತಾರೆ. ಮನುಷ್ಯನ ದೇಹದಲ್ಲಿ ಜಲದ ಪ್ರಮಾಣ ಕಡಿಮೆ ಆಗಿ ಮಕ್ಕಳಿಗೆ ತೊಂದರೆ ಆಗುವಂಥ ಸಂದರ್ಭ ಇರುತ್ತೆ. ತಾಪಾಘಾತ ಅಂತಾರೆ, ಅಂದರೆ ಸೂರ್ಯಾಘಾತ ಅಂತ ಹೇಳ್ತಾರೆ, ಸನ್ ಸ್ಟ್ರೋಕ್ಸ್. ಹೊರಗೆ ಮಕ್ಕಳನ್ನ ಆಟ ಆಡಕ್ಕೆ ಬಿಟ್ಟರೆ ಸನ್ ಸ್ಟ್ರೋಕ್ ಆಗಿ ಅವರು ಫೇಂಟ್ ಆಗಿ ಬೀಳುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಬಿಸಿಲಿನಿಂದ ಶಾಖದ ದದ್ದುಗಳು ಅಂತಾರೆ, ರ್ಯಾಷಸ್. ಮಕ್ಕಳಿಗೆ ಒಂಥರ ಖುಷಿ, ಏನು ಆನಂದ, ಯಾಕಂದ್ರೆ ಬೇಸಿಗೆ ರಜಾ ಬಂದಿದೆ, ಎಲ್ಲಿಲ್ಲದ ಚೈತನ್ಯ ಅವರಿಗೆ. ಕಾರಣ ಬೇಸಿಗೆ ರಜಾ ಬಂತಂದ್ರೆ ಹೊರಗೆ ಆಟ ಆಡೋದನ್ನೇ ಅವರು ಇಷ್ಟಪಡ್ತಾರೆ. ಹಾಗಾಗಿ ಅವರಿಗೆ ಆಟದ ಭರದಲ್ಲಿ ತಮ್ಮ ಸ್ವಚ್ಛತೆ ಕಡೆ ಕೂಡ ಗಮನ ಹರಿಸೋದಿಲ್ಲ ಮಕ್ಕಳು. ಆ ಕಾರಣಕ್ಕೆ ಸೋಂಕು ಅಂತೀವಿ, ಅಂದ್ರೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ. ಹೊರಗೆ ಆಟ ಆಡ್ತಾರೆ, ಮನೆಗೆ ಬರ್ತಾರೆ, ಕೈ ತೊಳೆಯೋದಿಲ್ಲ, ಹಾಗೆ ಊಟ ಮಾಡೋದು, ಆಹಾರ ಪದಾರ್ಥ ಸೇವಿಸೋದು ಮಾಡ್ತಾರೆ. ಹಾಗಾಗಿ ಅಧಿಕ ಬೇಸಿಗೆ ರಜದಲ್ಲಿ ಮಕ್ಕಳನ್ನು ಹನ್ನೆರಡು ಗಂಟೆಯ ನಂತರ ನಾಲ್ಕು ಗಂಟೆವರೆಗೆ ಹೊರಗೆ ಕಳಿಸದೇ ಇರೋದು ಉತ್ತಮ. ಯಾಕಂದರೆ ಅತಿಯಾದ ಬಿಸಿಲಿನ ಪ್ರಭಾವ ಮಕ್ಕಳ ಮೇಲೆ ಏನಾಗುತ್ತೆ ಅಂದರೆ ಡಿಹೈಡ್ರೇಷನ್, ನೀರಿನ ಒಂದು ಕೊರತೆಯಿಂದನೇ ಮಕ್ಕಳಿಗೆ ತುಂಬ ತೊಂದರೆ ಆಗುವಂತಹ ಒಂದು ಸಂದರ್ಭ ಇರುತ್ತೆ. ಯಾಕಂದರೆ ಚೈತನ್ಯ ಎಲ್ಲ ಕುಗ್ಗೋಗ್ಬಿಡುತ್ತೆ, ಅಂದರೆ ಶಕ್ತಿನೇ ಇಲ್ದವ್ರಂಗೆ ಆಗ್ಬಿಡ್ತಾರೆ. ಇನ್ನೂ ನೋಡಬೇಕು, ಈ ಕಾಲದಲ್ಲಿ ಮಕ್ಕಳಿಗೆ ಹೊರಗಿನ ತಿಂಡಿಗಳ ಬಗ್ಗೆ ಬಹಳ ಆಸಕ್ತಿ, ಜಂಕ್ ಫುಡ್ ತಿಂದೆ, ಬೇಕರಿ ಫುಡ್ ತಿಂದೆ ಮಾಡ್ತಾರೆ. ಆದ್ದರಿಂದ ಈ ಸಂದರ್ಭದಲ್ಲಿ ಅಸಿಡಿಟಿ ಆಗೋದು, ಅಜೀರ್ಣ ಆಗೋದೆಲ್ಲ ಆಗುತ್ತೆ. ಇಂಥ ಹಲವಾರು ಜೀರ್ಣಕ್ಕೆ ಸಂಬಂಧಪಟ್ಟಂತಹ ರೋಗಗಳು ಮಕ್ಕಳಿಗೆ ಬರಬಹುದು, ಸರ್ವೇ ಸಾಧಾರಣ ಇದು. ಕಲುಷಿತ ನೀರಿನ ಕಾರಣದಿಂದ ಮಕ್ಕಳಲ್ಲಿ ಆರೋಗ್ಯದ ಸಮಸ್ಯೆ ಹೆಚ್ಚಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಕಾಳಜಿ ವಹಿಸಿ ಹೆಚ್ಚಾಗಿ ಇದರ ಜೊತೆಗೆ ಕಣ್ಣಿನ ರೋಗಗಳು ಕಾಣಿಸ್ಕೊಳ್ತವೆ, ನೋಡ್ತೀವಿ, ಕಂಜಂಕ್ಟಿವೈಟಿಸ್ ಅಂತೀವಿ, ಅಂದರೆ ಬಿಸಿಲಲ್ಲಿ ಆಡ್ತಾರೆ, ಕಣ್ಣೆಲ್ಲ ಕೆಂಪಾಕೊಂಡು ಬಂದ್ಬಿಡ್ತಾರೆ. ಹಾಗಾಗಿ ಸರ್ವೇ ಸಾಧಾರಣ ಇನ್ನೊಂದು ಕಾಯಿಲೆ ಅಂದರೆ ಕೆಮ್ಮು. ಬಿಸಿಲಿನ ತಾಪ ನೀಗಿಸ್ಕೊಳ್ಳಿಕ್ಕೆ ಐಸ್ ಕ್ರೀಮ್ ತಿಂದೆ, ತಂಪು ಪಾನೀಯ, ಹೊರಗಿನ ಒಂದು ಪದಾರ್ಥವನ್ನು ಸೇವಿಸ್ಲಿಕ್ಕೆ ಮಕ್ಕಳು ಇಷ್ಟಪಡ್ತಾರೆ. ಹಾಗಾಗಿ ಇಂಥ ಪದಾರ್ಥ ಸ್ವಲ್ಪ ಕಡಿಮೆ ಮಾಡಿ ಮನೆಯಲ್ಲೇ ತಯಾರಿಸಿದಂತಹ ಫಲಗಳ ರಸಗಳನ್ನು ಕೊಡುವಂಥದ್ದು ಒಳ್ಳೆಯದು. ಹಾಗೆ ಬೇಸಿಗೆಯಲ್ಲಿ ಮೂತ್ರನಾಳದ ಸೋಂಕಂತೀವಿ, ಅಂದರೆ ಈ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅಂತೀವಿ. ಇದು ಸರ್ವೇ ಸಾಮಾನ್ಯ, ಯಾಕಂದ್ರೆ ನೀರು ಜಾಸ್ತಿ ಕುಡಿಯೋದಿಲ್ಲ ಸಮಯಕ್ಕೆ ಸರಿಯಾಗಿ. ಹಾಗಾಗಿ ಬೇಸಿಗೆಯಲ್ಲಿ ಹೆಚ್ಚು ಪಾನಕ, ನೀರು, ನೀರನ್ನು ಕುಡಿಸುವಂಥ ಒಂದು ಅಭ್ಯಾಸವನ್ನು ಬೆಳೆಸ್ಕೊಳ್ಬೇಕು. ಹಾಗೆ ಈ ಬೇಸಿಗೆಯಲ್ಲಿ ಫುಡ್ ಪಾಯ್ಸನ್ ಕೂಡ ಜಾಸ್ತಿ. ಯಾಕಂದರೆ ಏನು ಮಾಡ್ತಾರೆ, ರಸ್ತೆ ಬದಿಯೆಲ್ಲ ಆಹಾರವನ್ನು ಸೇವಿಸುವಂಥದ್ದು ಅಥವಾ ಬೆಳಗ್ಗೆನೇ ಆಹಾರವನ್ನು ತಯಾರಿಸಿಟ್ಟಿರ್ತಾರೆ, ಸಾಯಂಕಾಲದೊಳಗೆ ಅದು ಹಳಸು ಹೋಗುತ್ತೆ. ಅಂಥ ಸಂದರ್ಭದಲ್ಲಿ ಅದನ್ನು ಸೇವನೆ ಮಾಡೋದ್ರಿಂದ ಫುಡ್ ಪಾಯ್ಸನ್ ಆಗೋ ಒಂದು ಇದು ಜಾಸ್ತಿ ಇರುತ್ತೆ ಚಾನ್ಸಸ್ಸು. ಹಾಗಾಗಿ ಆಹಾರವನ್ನು ತಯಾರಿಸಿದ ಸ್ವಲ್ಪ ಸಮಯದಲ್ಲಿ ಸೇವಿಸೋದು ಅತ್ಯಂತ ಶ್ರೇಷ್ಠ. ಇನ್ನು ಅತಿ ಬಿಸಿಲಿಗೆ ಎಲೆಕ್ಟ್ರೋಲೈಟ್ ಎಂಬ್ಯಾಲೆನ್ಸ್ ಅಂತೀವಿ, ಅಂದರೆ ಜೀವಜಲ ನಮ್ಮ ಶರೀರದಲ್ಲಿ ಕಡಿಮೆ ಆಗುವಂಥ ಸಂದರ್ಭ ಇರುತ್ತೆ. ಆಗ ಸೀಸನಲ್ ಫ್ರೂಟ್ಸ್ ಅಂತ ಯಾವಾಗಲೇ ಹೇಳಿದ್ವಿ, ಕರ್ಬೂಜ, ಕಲ್ಲಂಗಡಿ, ಸೌತೆಕಾಯಿ ಅಂತಹ ಆಹಾರ ಪದಾರ್ಥಗಳದ್ದು ಜ್ಯೂಸು, ಹಣ್ಣಿನ ಜ್ಯೂಸು, ಆದಷ್ಟು ಸಕ್ಕರೆ ರಹಿತ, ಅದ್ರ ಬದಲು ಬೆಲ್ಲವನ್ನು ಹಾಕಿ ಈ ಒಂದು ಆಹಾರವನ್ನು ಕೊಡೋದ್ರಿಂದ ಮಕ್ಕಳಿಗೂ ತಾಯಂದ್ರಿಗೂ ಎಲ್ಲರಿಗೂ ಅತ್ಯಂತ ಶ್ರೇಷ್ಠ. ಅಂದರೆ ನಾವು ಈ ರೀತಿ ಕಾಳಜಿ ವಹಿಸದೇ ಇದ್ದರೆ ಸೂರ್ಯಾಘಾತ ಅಂದರೆ ಹೇಳಿದ್ವಲ್ಲ, ಸನ್ ಸ್ಟ್ರೋಕ್ ಬಂದು ಆ ಮಕ್ಕಳಿಗೆ ಜ್ವರ ಬಂದಿದೆಯೋ ಅಥವಾ ನಿಜ ಸನ್ ಸ್ಟ್ರೋಕ್ ಆಗಿದೆಯೋ, ಸೂರ್ಯಾಘಾತ ಆಗಿದೆಯೋ ಗೊತ್ತಾಗೋದಿಲ್ಲ. ಅಂತ ಸಮಸ್ಯೆ ಬಂದು ಮಕ್ಕಳಲ್ಲಿ ತುಂಬ ಗಂಭೀರ ಸ್ಥಿತಿಗೆ ಹೋಗುವಂಥ ಸಂದರ್ಭ ಬರುತ್ತೆ. ಹಾಗಾಗಿ ನಾವು ಬೇಸಿಗೆಯಲ್ಲಿ ಮಕ್ಕಳನ್ನು ಹೊರಗೆ ಎರಡರಿಂದ ನಾಲ್ಕರವರೆಗೂ ಕಳಿಸದೇ ಇರೋದು ಉತ್ತಮ. ಮನೆಯಲ್ಲೇ ಒಳಗಿನ ಆಟಗಳಿಗೆ ಮ ತಾಯಾದವಳು ಗಮನ ಕೊಡಲಿ. ಇನ್ನು ಈ ಒಂದು ಸಂದರ್ಭದಲ್ಲಿ ದದ್ದು, ತುರಿಕೆ, ತಿಂಡಿ, ಬೆವರು ಸಾಲೆ ಬರುವಂತಹದ್ದು ಸಂದರ್ಭಗಳಿರುತ್ತೆ. ಮಕ್ಕಳಿಗೆ ಮನೆಯಲ್ಲೇ ಕೊಬ್ಬರಿ ಎಣ್ಣೆ, ಸ್ವಲ್ಪ ಪಚ್ಚಕರ್ಪೂರ ಹಾಕಿ ಮೈಗೆ ಒರೆಸೋದ್ರಿಂದಲೂ ಮಕ್ಕಳ ಆರೋಗ್ಯವನ್ನು ನಾವು ಕಾಳಜಿಯನ್ನು ವಹಿಸ್ಕೋಬಹುದಾಗಿದೆ. ಹೀಗೆ ನಮ್ಮ ಬೇಸಿಗೆಯನ್ನು ನಾವೆಲ್ಲರೂ ಆನಂದವಾಗಿ, ಅಂದ್ರೆ ಬಿಸಿಲಿನಲ್ಲೂ ಕೂಡ ಸುಖಕರವಾಗಿ ಹೇಗೆ ನೋಡ್ಕೊಳ್ಬೋದು ತಿಳ್ಕೊಂಡ್ವಿ.
ಇದುವರೆಗೆ ಬೇಸಿಗೆಯಲ್ಲಿ ಮಹಿಳೆ ಮತ್ತು ಮಕ್ಕಳ ಆರೋಗ್ಯದ ಕಾಳಜಿ ಕುರಿತು ಮಾತನಾಡಿದವರು ಆಯುರ್ವೇದ ವೈದ್ಯರಾದ ಡಾಕ್ಟರ್ ಬಿ ರೂಪಾಬಾಯಿ.